ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ನಮ್ಮ ಸ್ವತಂತ್ರ ಭಾರತದ ಜನರಿಗೆ ಸ್ವಾತಂತ್ರ್ಯದ ಬಗ್ಗೆ ಎಷ್ಟು ಗೊತ್ತು, ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಎಷ್ಟು ಗೊತ್ತು, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಎಷ್ಟು ಗೊತ್ತು ಅನ್ನೋ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ನಾವಿವತ್ತು ಬೆಂಗಳೂರಿನ ಬೀದಿ ಬೀದಿಗಳನ್ನ ಸುತ್ತಾ ಇದ್ದೀವಿ. ಸೊ ಜನಗಳನ್ನ ಮಾತಾಡಿಸ್ತಾ ಹೋಗೋಣ. ಸ್ವಾತಂತ್ರ್ಯದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತು, ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ. ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದ್ರು?
Around 200 years.
360 ವರ್ಷ.
ಗೊತ್ತಿಲ್ಲ.
200 years.
200ರಿಂದ 300 ವರ್ಷ.
200 ವರ್ಷಗಳ ಆಳಿದ್ರು.
200 ವರ್ಷ ಆಳಿದ್ರು.
No idea. 100 100 years.
700 ವರ್ಷ.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ನಾಲ್ಕು ಜನ ಕನ್ನಡಿಗರ ಹೆಸರು ಹೇಳ್ಬೋದಾ?
Kittur Rani Chennamma, Tipu Sultan,
Jhansi Rani Lakshmibai, Sangolli Rayanna.
Sangolli Rayanna.
Ambedkar, Mahatma Gandhiji, Sangolli Rayanna, Rani Kittur Chennamma.
Kittur Rani Chennamma, Sangolli Rayanna.
ಕನ್ನಡಿಗರು ಕೆಂಪೇಗೌಡ, ಕೆಂಪೇಗೌಡ. ಅಷ್ಟೇ. ಓಕೆ.
Bhagat Singh, Subhash Chandra Bose, Chandrashekhar Azad, Jawaharlal Nehru.
Kittur Rani Chennamma, Tipu Sultan ಮತ್ತು sangolli rayanna.
Krantiveera Sangolli Rayanna, Chennamma, ಮತ್ತು
Kittur Rani Chennamma, Sangolli Rayanna, ಹಲಗಲಿ ಬೇಡರು, ಇನ್ನೂ ಮುಂತಾದವರು.
ಕನ್ನಡಿಗರು ಅಂದರೆ sangolli rayanna,
Kittur Rani Chennamma, Rani Abbakka, Tipu Sultan.
ಜೈ ಜೈ.
ಹೇಳು. sangolli rayanna, Kittur Rani Chennamma.
Sangolli Rayanna, Kittur Rani Chennamma ಮತ್ತು tipu sultan.
ನಮ್ಮ ರಾಷ್ಟ್ರಗೀತೆ ಯಾವುದು?
ಜನಗಣಮನ.
ಅದನ್ನು ಬರೆದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಜನಗಣಮನ.
ಅದನ್ನು ಬರೆದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಜನಗಣಮನ.
ಬರೆದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಜನಗಣಮನ.
ಅದನ್ನು ಬರೆದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಜನಗಣಮನ.
ಅದನ್ನು ಬರೆದವರು?
Rabindranath Tagore.
National anthem Jana Gana Mana.
ಅದನ್ನು ಬರೆದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿ?
ಆರಿಂದ ಬರುತ್ತಲ್ಲ ಏನಮ್ಮ ಅವ್ರ ಹೆಸರು?
ರಾಜೇಂದ್ರ ಪ್ರಸಾದ್.
ರಾಷ್ಟ್ರಪತಿ ಇಲ್ಲ.
Babu Rajendra Prasad.
ಅಯ್ಯೋ, ಯಾರು?
Babu Rajendra Prasad.
President of India Indira.
Pranab Mukherjee.
ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹಕ್ಕೆ ಯಾವಾಗ ಕರೆ ಕೊಟ್ಟರು?
ಅಯ್ಯೋ ಅಯ್ಯೋ, ನಮ್ಮ 8ನೇ ಕ್ಲಾಸ್ ನಮ್ಮ ಮೇಡಮ್ ಹೇಳಿದ್ರು, ಮರ್ತೋಗದೆ.
ಸ್ವತಂತ್ರ ಭಾರತದ ಮೊದಲ ಉಪಪ್ರಧಾನಿ ಯಾರು?
ಗೊತ್ತಿಲ್ಲ.
ಉಪ ಪ್ರಧಾನಿ ಗೊತ್ತಿಲ್ಲ ಸರ್.
No idea.
ಭಾರತದ ಸಂವಿಧಾನ ಅಂಗೀಕಾರ ಆಗಿದ್ದು ಯಾವಾಗ?
26th Jan 1950.
1950.
26th January 1950.
1949, 60, 60.
ನಾವು ಭಾರತೀಯರು ರಾಷ್ಟ್ರಪಿತ ಅಂತ ಯಾರನ್ನು ಕರಿತೀವಿ?
ಮಹಾತ್ಮ ಗಾಂಧೀಜಿ.
ರಾಷ್ಟ್ರಪಿತ ಅಂತ ಮಹಾತ್ಮ ಗಾಂಧಿ ಅವರು.
Mahatma Gandhiji.
Mahatma Gandhiji.
Mahatma Gandhi.
Gandhiji.
ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿ ಯಾರು?
ಗೊತ್ತಿಲ್ಲ sir.
First law minister of India.
Law minister ಗೊತ್ತಿಲ್ಲ, ನೋ ಐಡಿಯಾ.
ಗೊತ್ತಿಲ್ಲ.
ಸ್ವತಂತ್ರ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು?
Indira Gandhi.
Prime minister Indira Gandhi ಅವರೇ.
ನೋ ಐಡಿಯಾ, ಇದು ಗೊತ್ತಿಲ್ಲ ಇದು.
Indira Gandhi.